ಸರ್ ಈಗ ಸರ್ ಈಗ ಹಲೋ ಸರ್ ಈಗ ಹಲೋ ಸರ್ ಈಗ ಹಲೋ ಮೇಡಮ್ madam ನಮಸ್ತೆ.
ಹಲೋ ಹಲೋ ಮೇಡಮ್ ನಮಸ್ತೆ.
ನಾನು Shashirekha journalist madam, SION Kannada.
Madam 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 ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್. ಇವಾಗ ನೀವು ಸೀನಿಯರ್ ಜರ್ನಲಿಸ್ಟ್ ಇದ್ದೀರಾ, ಜೊತೆಗೆ ಸಂಪಾದಕರಾಗಿದ್ದೀರಾ. ಈ ಸಂದರ್ಭದಲ್ಲಿ ಹಿರಿಯ ಸಚಿವರು ಹೀಗ್ ಮಾತಾಡಬಹುದು ಅಂತ ನಿಮ್ಗೆ ಎಕ್ಸ್ಪೆಕ್ಟೇ ಇರ್ಲಿಲ್ಲ ಅನ್ಸುತ್ತೆ. ಈ ರೀತಿ ಇನ್ಸಿಡೆಂಟ್ ಆದಾಗ ನಿಮ್ಗೆ ತಮ್ಗೆ ಯಾಕೆ ಈ ರೀತಿ ಮಾತಾಡ್ತಾರೆ ಹೆಣ್ಮಕ್ಳ ಜೊತೆ ಅನ್ನೋದನ್ನ ನೀವು ನೀವು ಯಾವ ರೀತಿ ಅನಲೈಸ್ ಮಾಡ್ತೀರಾ ಮೇಡಮ್?
ಆಕ್ಚುಲಿ ಈಗ ಗ್ರಾಮೀಣ ಭಾಗದ ಶಾಸಕರಿಗೊಂದು ಇರುತ್ತೆ ಮೇಡಮ್, ಏನು ಅಂತಂದ್ರೆ ಅಲ್ಲಿ ಭಾಗ ಆ ಭಾಗದ ಜನರ ಮನಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ನಾನು ಒಬ್ಬ ಸಚಿವರನ್ನ ಅಥವಾ ಶಾಸಕರು ನನ್ನನ್ನ ಉದ್ದೇಶಿಸಿ ಮಾತನಾಡ್ಬಿಟ್ರು ಅಂತಂದ್ರೆ ಅದು ನನ್ನ ಸೌಭಾಗ್ಯ ಅನ್ನೋ ತರದ ಒಂದು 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 ಕಾನ್ಸೆಪ್ಟ್ ಇರೋದ್ರಿಂದ ಅವರನ್ನ ಒಂದು ಒಂದು ನಗಿಸೋದಕ್ಕೋ ಅಥವಾ ಅವರನ್ನ ಒಂದ್ ರೀತಿ ನಾನು ಆ ನಾನು ಅವ್ರನ್ನ ಮಾತಾಡಿಸಿ ಅವ್ರನ್ನ ಪುನೀತರನ್ನಾಗಿ ಮಾಡ್ಬಿಟ್ಟೆ ಅನ್ನುವಂತ ಕಾನ್ಸೆಪ್ಟ್ ಮೋಸ್ಟ್ಲಿ ಈ ಪೊಲಿಟಿಷಿಯನ್ಸ್ ಇರೋದ್ರಿಂದ ಸೊ ಇದು ಒಂದು ಒಂದು ಹಾಸ್ಯ ಅಂತ ಅವ್ರಿಗೆ ಅನ್ಸಿರ್ಬೋದು.
ಹ್ಮ್ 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 ಹ್ಮ್
ಆ ಒಂಥರ ಲೈಟರ್ ವೇ ಅಲ್ಲಿ ನಾನು ಏನೋ ಹೇಳಿ ನೆರೆದಿರುವಂತ ಸಭಿಕರನ್ನ ನಾನು ನಗಿಸ್ದೆ ಅಂತ.
ಹ್ಮ್
ಬಟ್ ಅವ್ರು ಮರ್ತೋಗಿದ್ದು ಕೇಳಿದ ಪ್ರಶ್ನೆ ಏನು, ಕೇಳಿದಂತವ್ರು ಯಾರು ಮತ್ತು ಆ ಪ್ರಶ್ನೆಯ ಉದ್ದೇಶ ಏನು, ಅದಕ್ಕೆ ನಾನು ಏನು ಉತ್ತರ ಕೊಡ್ಬೇಕು ಅನ್ನೋದನ್ನ ಮರ್ತೋಗಿ ಅಲ್ಲಿರೋರ್ನ ಯಾವ್ದೋ ಒಂದು ಮಹಿಳೆ ಏನೋ ಕೇಳ್ತಾ ಇದ್ದಾಳೆ ಅನ್ನೋ ತರದಲ್ಲಿ ಅವರು ಅವ್ರ ಜೊತೆ ಮಾತಾಡ್ತದೇ ಒಂದು ದೊಡ್ಡ ಒಂದು ದೊಡ್ಡ ಪುಣ್ಯದ ಕೆಲ್ಸ ಅನ್ನೋ ಭ್ರಮೆಯಲ್ಲಿ ಮಾತಾಡ್ದಂಗ್ ನನ್ಗೆ ಅನಿಸ್ತಾ ಇದೆ ಮೇಡಮ್ ಅವರು.
ಹ್ಮ್ ಹ್ಮ್ ಅದೇ ನೀವು ಹೇಳಿದ್ರೆ ಕರೆಕ್ಟ್ ಇದೆ ಮೇಡಮ್. ಇವರು ಪುಣ್ಯ ತಮ್ಮನ್ ತಾವು ಏನೋ ಒಂದು ದೊಡ್ಡ ದೇವತೆಗಳ ತರ ಯೋಚನೆ ಮಾಡಕ್ ಶುರುವಾಗಿದ್ದಾರೆ.
ಹ್ಮ್
ಇನ್ನು ಪ್ರ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ ನಂತರವೂ ಇಂಥ ಒಂದು ಪರಿಸ್ಥಿತಿ ಇದೆ. ನೀವು ಸಹ ಎಷ್ಟು ಕಷ್ಟಪಟ್ಟು ಈಗ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ನೀವು ದೊಡ್ಡ ಜರ್ನಲಿಸ್ಟ್ಗಳ ಅಡಿಯಲ್ಲಿ ಟ್ರೈನ್ ಆಗಿ ಬಂದಿದ್ದೀರಾ, ನೀವು ಇವತ್ತು ಸಂಪಾದಕರಾಗಿದ್ದೀರಾ. ಅಂದ್ರೆ ಮಹಿಳೆ ಏನೇ ಸಾಧಿಸಿದ್ರು ಅವಳನ್ನ ನೋಡುವ ರೀತಿ ಯಾಕೆ ಬದಲಾಗ್ತಾ ಇಲ್ಲ ಈ ಸಮಾಜದಲ್ಲಿ?
ಆ ನನ್ಗೆ ಅರ್ಥ ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ. ಟು ಬಿ ಫ್ರಾಂಕ್, ನನ್ನ ಈ ಒಂದು ಜರ್ನಲಿಸಂ ಜರ್ನಿಯಲ್ಲಿ ಯಾರು ಕೂಡ ನನ್ನನ್ನ ಈ ತರ ಮಾತಾಡ್ಸಿಲ್ಲ ಇಲ್ಲಿಯವರೆಗೆ.
ಹ್ಮ್ ಹ್ಮ್
ಅನುಭವದಲ್ಲಿ ಯಾರು ಕೂಡ ನನ್ನನ್ನ ಈ ತರ ಮಾತಾಡ್ಸೇ ಇಲ್ಲ. ಅದು ಯಾರೇ ಆಗಿರ್ಬೋದು. ಯಾಕೆಂದ್ರೆ ನಾನು ಮುಖ್ಯಮಂತ್ರಿಗಳಾದಿಯಾಗಿ ಬಹಳಷ್ಟು ಜನರ ಸಂದರ್ಶನ ಮಾಡಿದೀನಿ, ಬಹಳಷ್ಟು ಜನರಿಗೆ ಖಾರವಾಗಿ ಪ್ರಶ್ನೆ ಕೇಳಿದೀನಿ. ಯಾರೂ ಕೂಡ ಈ ತರ ನನ್ಗೆ ಉತ್ತರ ಕೊಟ್ಟವರೇ ಇಲ್ಲ.
ಹ್ಮ್
ಅದೇ ನನ್ಗೆ ದೇಶಪಾಂಡೆ ಅವರ ಅವರ ಒಂದು ಬ್ಯಾಕ್ ಗ್ರೌಂಡ್, ಅವರು ಅವರ ಒಂದು ರಾಜಕಾರಣದ ಜರ್ನಿಯಲ್ಲಿ ಯಾವತ್ತೂ ಕೂಡ ಅವರು ಈ ತರದ ಹೇಳಿಕೆ ಕೊಟ್ಟಿದ್ದನ್ನ ನಾನು ನೋಡೇ ಇಲ್ಲ.
ಒಬ್ಬ ಒಬ್ಬ ಮತದಾರಳಾಗಿ, ಆ ಕ್ಷೇತ್ರದ ಮತದಾರಳಾಗಿ, ಆ ಕ್ಷೇತ್ರದಲ್ಲಿ ಚಿಕ್ಕ ವಯಸ್ಸಿನಿಂದ ಒಬ್ಬ ರಾಜಕಾರಣಿಯಾಗಿ ಅವರನ್ನ ನೋಡಿರೋ ರೀತಿ, ಆಸ್ ಅ ಜರ್ನಲಿಸ್ಟ್ ನಾನು ಅವರನ್ನ ನೋಡಿದ ರೀತಿಯಲ್ಲಿ ಎಂದೂ ಕೂಡ ಈ ತರದ ಒಂದು ಮಹಿಳೆಯರಿಗೆ ಅವಮಾನಕಾರಿಯಾದಂತ ಹೇಳಿಕೆಯನ್ನ ಕೊಟ್ಟಿದ್ದು ನಾನು ನೋಡಿಲ್ಲ. But this is the first experience ನನಗೆ ಈ ತರ, ಅದು ಇಷ್ಟು ಹಾಸ್ಯಾಸ್ಪದವಾಗಿ, ಇಷ್ಟು ಒಂಥರ ತುಂಬಾ ಗಲೀಜಾಗಿ, ಒಂಥರ ಕಣ್ಣ ಹೊಡೆದು ಒಂಥರ ಈ ತರ ಮಾತಾಡಿರೋದು ನನ್ನ ನನ್ನ ಅನುಭವಕ್ಕೆ ಇದೇ ಫಸ್ಟ್ ಟೈಮ್ ಬಂದಿರೋದು.
ಹ್ಮ್
ಹಿಂಗಾಗಿ ಬೇರೆ ಬೇರೆ ಯಾರು ನನ್ಗೆ ಈ ತರದ ವಿಚಾರದಲ್ಲಿ ನನ್ಗೆ ಅನುಭವ ಆಗದೆ ಇರೋದ್ರಿಂದ ತುಂಬಾ ಅವಮಾನಕಾರಿಯಾದಂತಹ ಅಥವಾ ಇವರು ಮಹಿಳೆಯರು ಅನ್ನೋ ಕಾರಣಕ್ಕೆ ತುಂಬಾ ಕೀಳಾಗಿ ಹೇಳಿಕೆ ಕೊಟ್ಟಿದ್ದ ಅನುಭವ ನನಗಿಲ್ಲ.
ಹ್ಮ್
ಎಲ್ಲರೂ ಕೂಡ ತುಂಬಾ ರೆಸ್ಪೆಕ್ಟ್ಫುಲ್ಲಿ ಆಸ್ ಅ ಜರ್ನಲಿಸ್ಟ್ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ ಹೊರತು ವ್ಯಂಗ್ಯ ಮಾಡಿ ವಲ್ಗರ್ ಜೋಕ್ ಮಾಡಿ ಮಾತಾಡಿದ್ದು ಹಿಸ್ಟ್ರಿ ನನ್ಗೆ ನನ್ನ ಅನುಭವಕ್ಕಿಲ್ಲ.
ಹ್ಮ್
ಹಾಗಾಗಿ ನಾನು ಈ ವಿಚಾರದಲ್ಲಿ ನನ್ನ ಅಭಿಪ್ರಾಯ ಸ್ವಲ್ಪ ಬೇರೆ ಇದೆ.
ಹ್ಮ್
ಮಹಿಳೆ ಅನ್ನೋ ಕಾರಣಕ್ಕೆ ಇಲ್ಲಿಯವರೆಗೆ ನನ್ನನ್ನು ಯಾರು ಆತರ ಮಾತಾಡಿಲ್ಲ. This is the first experience madam ನನ್ಗೆ.
ಈಗ ಈಗ ಏನು ಸಾರಿ ಅಂತ ಕೇಳ್ತಾ ಇದ್ದಾರೆ ಅಂದ್ರೆ ಸಾರಿ ಹೇಳಿದ್ರೆ ಎಲ್ಲ ಮುಗಿದು. ಹಿಂದೆ ಈಶ್ವರಪ್ಪ ಅವರು ಒಂದ್ಸರಿ ಮಾತನಾಡಿದ್ರು ಜರ್ನಲಿಸ್ಟ್ ಒಬ್ರಿಗೆ, ಆ ಏನ ರೇಪ್ ಆದ್ರೆ ಏನ್ರಿ ಮಾಡೋದು, ಅಲ್ಲಿ ಅಕಸ್ಮಾತ್ ನೀವೇ ಇದ್ದಿದ್ರೆ ನಾವೇನ್ ಮಾಡಕ್ ನಮ್ಗೆ ಗೊತ್ತಿರುತ್ತಾ ಅಂತ ಹೇಳ್ಬಿಟ್ರು.
ಹೌದು.
ಆಗ ಆಮೇಲೆ ಏನೋ ಇಲ್ಲ ಹಂಗಾಗೋಯ್ತು. ಇವರು ಇಡೀ ಒಂದು ಕೋಟ್ಯಾಂತರ ಜನಸಮುದಾಯವನ್ನ ಪ್ರತಿನಿಧಿಸೋರು ಅಷ್ಟೊಂದು ವಿವೇಚನೆ ಇಲ್ಲದೆ ಮಾತನಾಡ್ತಾರ, ಇವ್ರಿಗೆ ಏನ್ ಮಾತಾಡಿದ್ರು ನಡೆಯುತ್ತೆ ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದಾರ, ಹೇಗೆ ಇದು?
ಹೌದು, ಆ ಮನಸ್ಥಿತಿ ಇರೋದ್ರಿಂದಾನೇ ಅವ್ರು ಮಾತಾಡೋದು. ಯಾಕೆ ಅಂತಂದ್ರೆ ಈಗ ನೋಡಿ, ಆರ್ ವಿ ದೇಶಪಾಂಡೆ ಅವರು ಒಂಬತ್ತು ಟೈಮ್ ಅವರು ಶಾಸಕರಾಗಿರುವಂತವ್ರು. ಅಂಡ್ ಸಿ, ಒಂಬತ್ತು ಸರಿ ಶಾಸಕರಾಗೋದು it's not a joke.
ಹ್ಮ್
ಆದರೆ ಈ ನಾನು ಏನ್ ಮಾಡಿದ್ರು ಹೇಗಿದ್ರು ನನ್ನನ್ನ ಜನ ಸ್ವೀಕರಿಸ್ತಾರೆ, ನನ್ಗೆ ಮತ ಹಾಕ್ತಾರೆ ಅನ್ನುವಂತ ಅಹಂ ಇದೆಯಲ್ಲ, ಅದು ಎಲ್ಲವನ್ನೂ ಕೂಡ ಕ್ಷುಲ್ಲಕವಾಗಿ ಸ್ವೀಕರಿಸೋದು, ಯಾವುದೇ ಗಂಭೀರತೆ ಗಾಂಭೀರ್ಯ ಇಲ್ಲದೆ ಇರೋ ತರ ಮಾತಾಡೋದಕ್ಕೆ ಪ್ರವೋಕ್ ಮಾಡುತ್ತೆ ಅಂತ ನನ್ಗನ್ಸುತ್ತೆ ಮೇಡಮ್.
ಹ್ಮ್ ಖಂಡಿತ ಇವತ್ತು ನೀವು ದಿಟ್ಟತನದಿಂದ ವರ್ತಿಸಿದ್ದೀರಾ. ಆ ನಮ್ ನಮಗೆ ಹೆಮ್ಮೆ ಇದೆ. ನೀವು ನಿಮ್ಮ ನಿಮ್ ಜೊತೆ ಏನ್ ನಡ್ಕೊಂಡ್ರು ಅದು ಸರಿ ಅಲ್ಲ ಅನ್ನೋದನ್ನ ನೀವು ನೇರವಾಗಿ ಎಷ್ಟೇ ದೊಡ್ಡವರಾದ್ರೂ ಹೇಳಿದ್ದೀರಾ ಮೇಡಮ್. ನಾನು ಇದನ್ನ ನಿಮ್ಗೆ ಕಂಗ್ರಾಚುಲೇಷನ್ ಹೇಳ್ತೀನಿ. ಜೊತೆಗೆ ಇವತ್ತು ನಮ್ಮ ಭಾರತದಲ್ಲಿ ನೂರ ಒಂದನೇ ನೂರ ಒಂದನೇ ಪ್ಲೇಸಿಗೆ ಬಂದಿದೆ ಪತ್ರಿಕೋದ್ಯಮ. ಆ ಪತ್ರಿಕೋದ್ಯಮ ತುಂಬಾ ಡೇಂಜರ್ ಸಿಚುಯೇಷನ್ ಅಲ್ಲಿ ಇದೆ ಅಂತ ಇಂಟರ್ನ್ಯಾಷನಲ್ ಸಮೀಕ್ಷೆಗಳು ಹೇಳ್ತಾ ಇದಾವೆ. ಇಂಥ ಸಂದರ್ಭದಲ್ಲಿ ಈ ದಿನ ಒಂದೊಂದು ಪತ್ರಕರ್ತರ ಮೇಲೆ ಅಟ್ಯಾಕ್ ಆಗ್ತಾ ಇರೋದು, ಈ ಈ ರೀತಿ ಎಲ್ಲ ನಡೀತಾ ಇದೆ. ಪತ್ರಿಕೋದ್ಯಮ ತುಂಬಾ ಡೇಂಜರ್ ಹಾದಿಯಲ್ಲಿ ಸಾಕ್ತಿದ್ಯಾ? India ranks one fifty one ಅಲ್ಲಿ ಇದೆ ಮೇಡಮ್.
Out of one eighty countries ಅಲ್ಲಿ.
madam ಮೇಡಮ್, ನಿರ್ಭೀತಿ ಮತ್ತು ನಿರ್ಬೀಡೆಯಾಗಿ ಯಾವುದೇ ಯಾವುದೇ ರೀತಿ ಕೈಯನ್ನ ಹೊಲಸು ಮಾಡ್ಕೊಳ್ದೆ ನೀವು ಜರ್ನಲಿಸಂ ಮಾಡ್ತೀರಿ ಅಂದ್ರೆ ಯಾವುದಕ್ಕೂ ಹೆದರ್ಬೇಕಾಗಿಲ್ಲ.
ಹ್ಮ್
ಬಟ್ ನನಗೂ ಕೆಲವೊಂದ್ಸರಿ ಅನ್ಸುತ್ತೆ ಕೆಲವೊಂದು ವಿಚಾರಗಳಲ್ಲಿ, ಈಗ ಉದಾಹರಣೆಗೆ ಈಗ ಧರ್ಮಸ್ಥಳ ವಿಚಾರ, ಧರ್ಮಸ್ಥಳದ ವಿಚಾರದಲ್ಲಿ ಅಲ್ಲಿ ನಿಜಕ್ಕೂ ಅತ್ಯಾಚಾರ ಆಗಿದ್ಯಾ, ಮಹಿಳೆಯರನ್ನ ಹೂತಿಟ್ಟಿದ್ದಾರಾ ಅನ್ನೋ ವಿಚಾರದಲ್ಲಿ ಆಸ್ ಅ ಜರ್ನಲಿಸ್ಟ್ ನಮ್ಗೆ ಯಾವ ಕ್ಲಾರಿಟಿನೂ ಇಲ್ಲ.
ಹ್ಮ್
ಬಟ್ ಒಂದು ಎಸ್ ಐ ಟಿ ಫಾರ್ಮ್ ಆದ್ಮೇಲೆ ಸರ್ಕಾರ ಇದು ಗಂಭೀರ ಅಂತ ಪರಿಗಣಿಸಿದ ಮೇಲೆ ಒಬ್ಬ ಮಹಿಳಾ ಸಂಪಾದಕಿಯಾಗಿ ನಾನು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸದೇ ಇದ್ದರೆ ಒಬ್ಬ ಮಹಿಳೆಯಾಗಿ ನಾನು ಮಹಿಳೆಯರಿಗೆ ಮಾಡುವಂತಹ ಅಗೌರವ ಮತ್ತು ಅವಮಾನ ಅಂತ ನಾನು ಭಾವಿಸ್ತೀನಿ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಹಿಂದೆ ಮುಂದೆ ನೋಡ್ದೇನೆ ನಾನು ಧರ್ಮಸ್ಥಳಕ್ಕೆ ಹೋದೆ, ಅಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡಿದೆ.
ಹ್ಮ್
ಬಟ್ ನಾನು ಯಾವಾಗ ಧರ್ಮಸ್ಥಳಕ್ಕೆ ಹೋದೆ, ಅಲ್ಲಿ ಹಲವಾರು ತಾಯಂದ್ರನ್ನ ಮಾತಾಡಿಸಿದೆ, ಹಲವಾರು ಪ್ರಕರಣಗಳಲ್ಲಿ ಆ ಹಲವಾರು ರೀತಿಯಾದಂತಹ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿದೆ. ಸೊ ಗೊತ್ತೋ ಗೊತ್ತಿಲ್ದೇನೋ ಅಲ್ಲಿ ಎರಡು ರೀತಿಯಾದಂತಹ ಧರ್ಮಸ್ಥಳ ಪರ ಮತ್ತು ಧರ್ಮಸ್ಥಳ ವಿರುದ್ಧ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬಂತು.
ಹ್ಮ್ ಹ್ಮ್
ಆಗ ನೀವು ಧರ್ಮಸ್ಥಳದ ನಿಮಗೆ ಗೊತ್ತೋ ಗೊತ್ತಿಲ್ದೇನೋ ಅಥವಾ ನೀವು ನೀವು ಈ ವಿಚಾರದಲ್ಲಿ ನನ್ನ ಒಂದು ನಿಷ್ಪಕ್ಷಪಾತವಾದಂತಹ ವರದಿಯನ್ನ ನಾನು ಮಂಡಿಸಬೇಕು ಅನ್ನೋ ಭರದಲ್ಲಿ ಇಬ್ಬರನ್ನು ಮೆಚ್ಚಿಸುವಂತ ಪ್ರಯತ್ನ ಮಾಡ್ಬೇಕು.
ಹ್ಮ್
ಇವು ಧರ್ಮಸ್ಥಳದ ಪರ ಇದ್ದವ್ರನ್ನು ಇಂಟರ್ವ್ಯೂ ಮಾಡ್ಬೇಕು, ಧರ್ಮಸ್ಥಳ ವಿರುದ್ಧ ಧರ್ಮಸ್ಥಳದ ವಿರುದ್ಧ ಮಾತಾಡೋರ್ನು ಇಂಟರ್ವ್ಯೂ ಮಾಡ್ಬೇಕು ಅನ್ನುವಂತಹ ಸಿಚುವೇಶನ್ ಕ್ರಿಯೇಟ್ ಆಯ್ತು.
ಹ್ಮ್ ಹ್ಮ್
ಸೊ ನ್ಯಾಯಯುತವಾದಂತಹ, ಪಾರದರ್ಶಕವಾದಂತಹ, ನಿಷ್ಪಕ್ಷಪಾತವಾದಂತಹ ವರದಿಯನ್ನ ಆ ಪ್ರಸಾರ ಮಾಡ್ಬೇಕು ಅನ್ನುವಂತ ಇಂಟೆನ್ಷನ್ ಇದ್ರೂ ಕೂಡ ಆ ಕಡೆಯವ್ರು ಬೇಜಾರ್ ಮಾಡ್ಕೋತಾರೆ, ಈ ಕಡೆಯವರು ಟ್ಯಾಗ್ ಮಾಡ್ಬಿಡ್ತಾರೆ, ಈ ಕಡೆಯವರು ಇವ್ರು ಲೆಫ್ಟಿಸ್ಟ್ ಅಂತಾರೆ, ಈಗ ಆ ಕಡೆಯವ್ರು ರೈಟಿಸ್ಟ್ ಅಂತಾರೆ, ಅಥವಾ ಹೀಗಾಗುತ್ತೆ ಹಾಗಾಗುತ್ತೆ ಅನ್ನುವಂತ ಸಿಚುವೇಶನ್ ಅನ್ನ ಕ್ರಿಯೇಟ್ ಮಾಡಿ ಬ್ರ್ಯಾಂಡ್ ಮಾಡಿ ಅವರನ್ನ ಆ ಒಂದು ಒಂದು ಜರ್ನಲಿಸಂ ಅಥವಾ ಜರ್ನಲಿಸ್ಟ್ ಗಳನ್ನ ಬ್ರ್ಯಾಂಡ್ ಮಾಡಿ ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ವಾತಾವರಣ ನಿರ್ಮಾಣ ಆಗಿರೋದಂತೂ ಸತ್ಯ ಮೇಡಮ್.
ಇದ್ರ ಜೊತೆಗೆ ನೋಡಿ, ನಮ್ಮ ದೇಶದಲ್ಲಿ ಇವತ್ತು ಜರ್ನಲಿಸ್ಟ್ಗಳನ್ನ ಕೊಲೆ ಆಗ್ತಾ ಇದೆ, ಕಾಣೆ ಆಗ್ತಾ ಇದ್ದಾರೆ. ಕೇರಳದ ಒಬ್ಬ ಜರ್ನಲಿಸ್ಟ್ಗಳಿಗೆ ಒಂದು ವರ್ಷ ಇನ್ನೂ ಅವ್ರಿಗೆ ಬೇಲ್ ಸಿಕ್ಕಿಲ್ಲ. ಮಣಿಪುರ್ಗೆ ಯಾರು ಬರ್ಲೇಬಾರ್ದು ಅಂತ ಹೇಳಿದ್ರು. ಮಣಿಪುರದಲ್ಲೂ ಸಹ ಈ ಹೇಗೆ ನೀವು ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲ, ಆ ರೀತಿ ಮಣಿಪುರದಲ್ಲಿ ನೋಡೋಕೆ ಅವಕಾಶನೇ ಕೊಡ್ಲಿಲ್ಲ. ಈ ಇದೆಲ್ಲಾನು ನಾವು ಖಂಡಿಸ್ತೇ ಇರೋದ್ರಿಂದ ಪರಿಸ್ಥಿತಿ ತೀರಾ ಹೀನಾಯ ಆಗ್ತಾ ಇದೆ. ಇದನ್ನ ಈಗ್ಲೇ ಎಲ್ಲರೂ ಖಂಡಿಸೋಕ್ ಶುರು ಆಗ್ಬೇಕು ಅಂತ ನನಗನ್ನಿಸ್ತಿದೆ. ತಾವೇನಂತೀರಾ ಮೇಡಮ್?
ಇಂತಹ ವಿಚಾರಗಳಲ್ಲಿ ನಾನು ಯಾವಾಗ್ಲೂ ಕೂಡ ಮೇಡಮ್, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಇಂತಹ ವಿಚಾರಗಳಲ್ಲಿ ನಾನು ಅದರ ಬಗ್ಗೆ ಧ್ವನಿ ಎತ್ತಿದ್ದೀನಿ ಮತ್ತು ಇಂತಹ ವಿಚಾರಗಳ ಬಗ್ಗೆ ನಾನು ನಿರ್ಭೀತಿಯಿಂದ ನಾನು ನನ್ನ ವೃತ್ತಿ ಧರ್ಮವನ್ನ ಪಾಲಿಸಿದ್ದೀನಿ. ಆದ್ರೆ ಇಲ್ಲಿಯವರೆಗೆ ನನಗೆ ಯಾವುದೇ ರೀತಿಯಾದಂತಹ ಆ ಒಂದು ಪ್ರೆಷರ್ ಆಗ್ಲಿ ಅಥವಾ ನೀವ್ ಯಾಕ್ ಹಂಗ್ ಮಾತಾಡಿದ್ರಿ ಅಂತ ಆಗ್ಲಿ ಅಥವಾ ಯಾವ್ದೋ ಒಂದು ರಾಜಕೀಯ, ಇವನ್ ನಾನು ಮೋದಿ ಅವ್ರನ್ನು ಕೂಡ ಟೀಕಿಸಿನಿ, ಇವನ್ ರಾಹುಲ್ ಗಾಂಧಿ ಅವ್ರನ್ನ ಟೀಕಿಸಿದೀನಿ, ಇವನ್ ಅವರ ನಡೆಗಳನ್ನ, ಅವರ ತಪ್ಪು ಹೆಜ್ಜೆಗಳನ್ನ, ಆ ಅನ್ಯಾಯದ ಕ್ರಮಗಳನ್ನ ನಾನು ಯಾವಾಗ್ಲೂ ಕೂಡ ಖಂಡಿಸಿದ್ದೀನಿ ನಿಷ್ಪಕ್ಷಪಾತವಾಗಿ, ಯಾವುದೇ ಅಜೆಂಡಾ ಇಲ್ಲದೆ, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ. ಬಟ್ ಇಲ್ಲಿಯವರೆಗೆ ನನಗೆ ಯಾವುದೇ ರೀತಿಯ ಆ ತರದ ಒತ್ತಡಗಳಾಗ್ಲಿ ಅಥವಾ ಆ ರೀತಿಯಾದಂತಹ ಆ ಒಂದು ಏನ್ ಹೇಳ್ತಾರೆ ಥ್ರೆಟ್ ಆಗ್ಲಿ ನನ್ಗೆ, ಎಸ್ಪೆಷಲಿ ಪಾಲಿಟಿಷಿಯನ್ಸ್, ಅದು ಸೆಂಟ್ರಲ್ ಆಗ್ಲಿ ಅಥವಾ ಸ್ಟೇಟ್ ಆಗ್ಲಿ, ನನಗೆ ಆ ತರದ ಯಾವುದೇ ರೀತಿಯಾದಂತಹ ಪ್ರೆಷರ್ ಇಲ್ಲಿಯವರೆಗೆ ಬಂದಿಲ್ಲ. ಸೊ ನಾನು ಅದಕ್ಕೆ ವಿಕ್ಟಿಮ್ ಅಲ್ಲ.
ಹ್ಮ್ ಹ್ಮ್
ಬಟ್ ನೀವ್ ಹೇಳಿದ ಹಾಗೆ ಅಂತ ವಿಚಾರಗಳನ್ನ ನಾನು ತುಂಬಾ ನಿರ್ದಾಕ್ಷಿಣ್ಯವಾಗಿ ಖಂಡಿಸಿದೀನಿ, ಅಂತ ವಿಚಾರಗಳಲ್ಲಿ ನಾನು ಡಿಬೇಟ್ ಮಾಡಿದ್ದೀನಿ. ನೀವು ನಮ್ ಚಾನೆಲ್ಗಳನ್ನ ನೋಡಿದ್ರೆ ಅಥವಾ ನನ್ನ ಒಂದು ಡಿಬೇಟ್ ಗಳನ್ನ ನೋಡಿದ್ರೆ ನಿಮ್ಗೆ ನಿಮ್ಗೆ ಅದು ಗೊತ್ತಾಗುತ್ತೆ ಅಂತ ಅನ್ಸುತ್ತೆ. ಸೊ ನನ್ನ ವಿಚಾರದಲ್ಲಿ ನಾನು ಇಂಥ ವಿಚಾರಗಳಲ್ಲಿ ತುಂಬಾ ಸ್ಪಷ್ಟವಾಗಿದ್ದೀನಿ ಮತ್ತು ಅದ್ರ ಬಗ್ಗೆ ನಾನು ದನಿ ಎತ್ತಿದ್ದೀನಿ madam. So
of course ಇವತ್ತೇನು ದೇಶಪಾಂಡೆ ಅವ್ರು ಮಾತಾಡಿದ್ದಾರೆ, ನಾನು ಅವರನ್ನ ಹಿರಿ ಉನ್ನತ ಶಿಕ್ಷಣ ಸಚಿವರಾಗಿ ಬಹಳಷ್ಟು ನೋಡಿ ಬಹಳಷ್ಟು ಹಿಂದೆ ನೋಡಿದೀನಿ. ಆದ್ರೆ ಅವ್ರು ಈ ರೀತಿ ಹೆಂಗ್ ಮಾತಾಡ್ಬಿಟ್ರು ಹೀಗೆ ಅಂದ್ರೆ ಇದು ಎಲ್ಲೋ ಒಂದು ಮನು ಮನಸ್ಥಿತಿಯಿಂದ ಅವ್ರ ಆಚೆ ಬಂದಿಲ್ಲ ಅಂತ ಇದು ಅನಿಸ್ತಾ ಇದೆ. ಇದನ್ನ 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 ನೀವು ಇವತ್ತು ಬಹಳ ಧೈರ್ಯವಾಗಿ ಎದುರಿಸಿದೀರಾ. ನಿಮ್ಮ ಜೊತೆ ಎಲ್ಲಾ ಮಹಿಳಾ ಪತ್ರಕರ್ತೆಯರು ಸಹ ಜೊತೆಗೆ ನಿಂತು ನಿಮ್ಮ ಎಲ್ಲಾ ಮಹಿಳೆಯರು ಮೋಸ್ಟ್ಲಿ ಎಲ್ಲ ಯಾವಾಗ್ಲೂ ಶಾಂತಲಾ ಧರ್ಮರಾಜ್ ಮೇಡಮ್ ಹೇಳ್ತಾ ಇರ್ತಾರೆ, ಪತ್ರಕರ್ತ ಅಂದ್ರೆ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ, ಅಲ್ಲಿ ಅವರು ಸುದ್ದಿನೇ ಮುಖ್ಯ ಹೊರತು ಅವ್ರು ಎಲ್ಲವನ್ನ ಸಮ ಸಮಾಜದಲ್ಲಿ ಒಂದು ಸ್ಥಿರ ಮನಸ್ಥಿತಿಯಿಂದ ಕೆಲಸ ಮಾಡ್ತಿರ್ತಾನೆ ಅಂತ ಹೇಳಿ ಇವತ್ತು ನೀವು ಆ ಕೆಲಸ ಮಾಡ್ಬೇಕಾದ್ರೆ ಬಂದ ಅಡ್ಡಿಯನ್ನ ಇವತ್ತು ಒಕ್ಕರ್ಲಿಂದ ಎಲ್ಲಾ ಪತ್ರಕರ್ತರು ಇವತ್ತು ಶಿವಾನಂದ ತಗಡೂರವ್ರು ಇರ್ಬೇಕು ಅವ್ರು ಇರ್ಬೋದು, ಎಲ್ಲರೂ ಸಹ ಇವತ್ತು ಖಂಡಿಸಿದ್ದಾರೆ. ನಮ್ಮ ಚಾನೆಲ್ ಸಹ ಇದನ್ನ ಖಂಡಿತ ಖಂಡಿಸುತ್ತೆ ಮೇಡಮ್. ನೀವು ಇದುವರೆಗೂ ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
thank you very much madam.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.